ಆಮೇಲೆ ಇನ್ನೊಂದು, ನಾವು ನಡ್ಕೊಂಡೇ ಇರ್ತೀವಲ್ಲ ರೋಡಲ್ಲಿರೋದ್ರಿಂದ ನಾನು ಹೇರ್ ಸ್ಟೈಲು, ಆಮೇಲೆ ನನ್ನ face skin care, hair care ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಂಗೆ ವಿಚಿತ್ರವಾಗಿ ಕಾಣಿಸ್ತಾ ಇರ್ತೀವಿ ಬಿಸಿಲಲ್ಲಿ ಬಿದ್ದು. ಅಷ್ಟು ಪೇಷನ್ಸ್ ಇರೋಲ್ಲ, ಮಾಡ್ಬೋದು, ಬಟ್ ಎಲ್ಲಿ ನಡೆದು ನಡೆದು ಸುಸ್ತಾಗೋಗ್ಬಿಟ್ಟಿರ್ತೀನಿ. ಅದಕ್ಕೆ ನೋಡಿ ಕ್ಯಾಮ್ರಾನ ಹಿಂಗೆ ಇಟ್ಕೊಂಡಿದ್ರೆ ಕೈ ನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ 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 ತೆಗಿಯೋದು, ಅಲ್ಲಲ್ಲಿ ಅಲ್ಲಲ್ಲಿ ತೆಗಿಯೋದು, ಆಮೇಲೆ ಮುಂದಕ್ಕೆ ನಡ್ಕೊಂಡು ಹೋಗೋದು. ಈ ವಿಡಿಯೋ ತೆಗಿಯುವಾಗ ಹಿಂದೆ ನೋಡ್ತಾ ಇರಬಾರ್ದು, ಸಡನ್ನಾಗಿ ಬಂದ್ಬಿಟ್ಟು ಹಾರನ್ ಹೊಡಿತಾರೆ. ಅದಕ್ಕೆ ಹುಷಾರಾಗೆ ನೋಡ್ಕೊಂಡು ಹೋಗ್ತಾ ಇರಬೇಕು. ಝೂಮ್ ಸೇಲ್ನಾ? ಹ್ಞೂ, ಇವತ್ತೆಲ್ಲ ಫ್ರೀನೇ ಹೇಳಿ. ನೋಡಿ, ಇವತ್ತು ಬಂದು ಜಾಯ್ನ್ ಆಗೋರಿ ನಮ್ಮ ಮುನ್ರಾಜ್ ಅವರು.
ನಾವು ವರ್ಷ ವರ್ಷ ಜಲ್ದಿ
ವರ್ಷ ವರ್ಷ ಜಲ್ದಿ ಬರ್ತಾ ಇದ್ರಿ, ಆದರೆ ಈ ವರ್ಷ ಇವಾಗ ಬರ್ತಾ ಇದ್ದೀರಾ. ಅದ್ರ ಜೊತೆ ಚಾರ್ಲಿ, ಅದ್ರ ಜೊತೆ ಅನಿಲನ. ನೋಡಿ ಕಾಣಿಪಾಕಂ ಇದು. ರಾತ್ರಿ ಬಂದು ದರ್ಶನ ಮಾಡ್ಕೊಂಡು ಹೋದ್ರಿ, ಆಮೇಲೆ ಊಟನೂ ಮಾಡಿದ್ರಿ. ನನ್ನ ಫೋನು ಡೌನ್ ಆಗಿರೋದ್ರಿಂದ ಬ್ಯಾಟ್ರಿ ಚಾರ್ಜಿಂಗ್ ಇಕ್ಕಿದ್ದೆ. ಇವಾಗ ನೋಡಿ ಯಾರು ಬಂದವ್ರೆ ನಮ್ಮ ಜೊತೆ, Mister Charlie boy is here. Hi ಚಪ್ ಚಾರ್ಲಿ. ಕಾಣಿಪಾಕಮಲ್ಲಿ ನೋಡಿ ಹೆಂಗಿದೆ ಜನ. ಇನ್ನೂ ಓಪನ್ ಆಗಿರ್ದಿಲ್ಲ ದೇವಸ್ಥಾನ, ಆಗಿರುತ್ತೆ ಇನ್ನೇನು ಸ್ವಲ್ಪ ಹೊತ್ತಿಗಾಗುತ್ತೆ. ಒಳಗಡೆ ಹೋಗಬೇಕು. ನಂಗೆ ಕಾಣಿಪಾಕಮ್ ಏನಾದರೂ ನೋಡಬೇಕು ಅನಿಸಿದ್ರೆ ನಮ್ಮ ಹಳೆ ವಿಡಿಯೋಗಳು ತುಂಬ ಇದೆ ಕಾಣಿಪಾಕಮ್ದು. ನೋಡಿ ನಾಯಿ ಮರಿ ತಕ್ಕ ಬಿಕ್ಕ ಹಾಕ್ಬಿಟ್ಟಿದೆ. ಗೋವಿಂದ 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 ಗೋ
ಮೊಸರು
ಮೊಸರು ತಿನ್ಬಿಡು. ತಿಂಡಿ ಬಂತು, ಕ್ಯಾಪ್ಸಿಕಮ್ ಚಿತ್ರಾನ್ನ. ಇನ್ನು ಐವತ್ನಾಲ್ಕು ಕಿಲೋಮೀಟ್ರ್ ಇದೆ ತಿರುಪತಿ.
ಹಂಡ್ರೆಡ್ ಟೆನ್ ರುಪೀಸ್ ಏನೋ ನಿಮಗೋಸ್ಕರ ನಾವು ಈಗ
ಆಯಾ ನಿಲ್ಲೋಣ.
ಹಾಯ್.
ಅದು ಹೇಳಿದ್ದಾರೆ ಸರ್, ಅದಕ್ಕೆ ಏಯ್ಟಿ ಫೈವ್ ರುಪೀಸ್
ಹೆಂಗಿದ್ದೀರಾ?
ಓ ಸೂಪರ್ ಆಗಿದ್ದೀನಿ.
ಮಾಡ್ತೀವಿ ಅಂತ ಹೇಳಿ ವಿತ್ ಫುಡ್ಡು ನೀವೇ ಕೊಡ್ತೀರಾ ಅನ್ಕೊಂತೀವಿ ಸರಿ, ನಾನು ಅಡ್ಜಸ್ಟ್
ಹ್ಞೂ, ಪಾದಯಾತ್ರೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀರಾ?
ಮತ್ತೆ ಏನು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಲ್ಲ ಅದಿ.
ಮಾಡ್ತೀನಿ.
ಜೊತೆಯಲ್ಲೇ ಬಂದಿಲ್ಲ ಅಲ್ವಾ?
ಯಾಕದಿ
ಇನ್ನೇನು ಮತ್ತೆ,
ಸರ್ ಹತ್ರ
ಬರ್ತಾನೆ ಇದ್ದೀನಲ್ಲ ಅದೇ.
ಪ್ರೂಫ್ ಇದೆಯಲ್ಲ,
ಬೇಕಾ ನಾನು ಮಾತಾಡ್ತೀನಿ,
ಹಾಂ ಇದೆಯಲ್ಲ.
ಪ್ರೂಫ್ ಇದೆಯಲ್ವಾ? ಹ್ಞೂ, ಬಂದಿಲ್ಲ ಅನ್ನೋದು.
ಓ ತಂಬಳ್ಳಿ ಹತ್ರನಾ ಲೇಟ್ ಆಯಿತು ಅಂತನಾ?
ಸೊ ನೀವು ಏಯ್ಟಿ ಫೈವ್ ಕಿಲೋ ಕೊಟ್ಟರೆ ನಾನು ಮಂಡೆಯಿಂದ
ಏನು ಮಾಡೋದು ಅದೇ ಕೆಲಸ.
ಹಾಂ, ತಮ್ಮಲ್ಲಿ ನಾನು ನಿಮ್ಮನ್ನು ರೆಕಾರ್ಡೇ ಮಾಡಿಲ್ಲ ನಾನು ಹೇಳ್ಬೇಕಾದ್ರೆ,
ಸರಿ ಮೇಡಮ್, ಮಧ್ಯಾಹ್ನ ಊಟ
ಯಾಕದೇ ಕೇಕ್ ಕಟ್ ಮಾಡಿಲ್ಲ ಅದೇ?
ಮರ್ತೋದೆ.
ನನ್ನ
ಹಾಂ
ಆಯಿತು, ಕೊಡೋಣ ಬಿಡಿ.
ಹತ್ರ ಪ್ರೂಫ್ ಐತೆ ಅದೇ.
ಹಾಂ ಹಾಂ ಹಾಂ
ಹಾಂ, ಕೇಕ್ ಕೇಳಿದೆ, ಕೇಕ್ ತಂದೆ, ಕೇಕ್ ಕಟ್ ಮಾಡಿಸ್ದೆ.
ಸರಿ ಮೇಡಮ್, ಡಿಸ್ಕಷನ್ ಮಾಡಿ ಹೇಳಿ ಮೇಡಮ್.
ಹಾಂ ಇನ್ನೊಂದು ಕಾಮಿಡಿ ಆಮೇಲೆ ಹೇಳ್ತೀನಿ.
ಇನ್ನೇನದೇ? ಹ್ಞೂ,
ಇನ್ನೇನು ಏ ಇನ್ನೂ ಎಷ್ಟು ದೂರ ಹೋಗ್ಬೇಕು?
ಇನ್ನೆಲ್ಲ ಏನು ಅದು ಇನ್ನೊಂದು ಮೂವತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇ.
ಹ್ಞೂ ಸರಿ ಬನ್ನಿ ಹೋಗೋಣ.
ಸರಿ ಮೇಡಮ್, ಆಯಿತು.
ಹ್ಞೂ ಬನ್ನಿ. ಏ ಹಾಕಪ್ಪ ಹಾಕಪ್ಪ ಒಂದು.
ನೋಡಿ ಸ್ವಾಮಿ, ಇಷ್ಟೊತ್ತು ಮಲ್ಕೊಂಡು ಇವಾಗ ಮತ್ತೆ ಎದ್ದೋಗ್ತಾ ಇದ್ವಿ. ಐದು ಗಂಟೆ ಆಯಿತು. ಅಲ್ಲಿ ನೋಡಿ ಯಾವುದೋ ಎರ್ಟಿಗಾ ನಿಲ್ಸ್ಕೊಂಡವ್ರೆ, ನಮ್ಮ ಥರನೇ ಟಿ ಶರ್ಟ್ ಹಾಕೋರೆ, ಅವ್ರು ಯಾರು ಅಂತ ಗೊತ್ತಿಲ್ಲ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಎರಡು ಕಿಲೋಮೀಟ್ರಲ್ಲಿ ಒಂದು ಜಾಗ ನೋಡಿದ್ದಾರೆ, ಹಾವು ಸತ್ತು ಬಿದ್ದಿದೆ ಚಿಕ್ಕದು. ಎರಡು ಜಾಗದಲ್ಲಿ ಪ್ಲ್ಯಾನ್ ಇತ್ತು, ನೋಡೋಣ ಯಾವ್ದು ಫೈನಲ್ ಆಗುತ್ತೋ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ನೈಟೆಲ್ಲ ನಡೆದ್ರೆ ಮುಗ್ದೋಗುತ್ತೆ ಕೊನೆಯ ದಿನ. ಇದರಲ್ಲೆಲ್ಲ ನೀವು ವೀಡಿಯೋ ನೋಡಿದ್ಮೇಲೆನೂ ಇನ್ನೂ ನಿಮ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಯಾವುದಕ್ಕೂ ಒಂದು ಸತಿ ನಮ್ದು ಹಳೇ ವರ್ಷದ ಪ್ಲೇಲಿಸ್ಟೆಲ್ಲ ಚೆಕ್ ಮಾಡಿ, ನಿಮಗೆ ಡೀಟೇಲಾಗಿ ಎಲ್ಲ ವೀಡಿಯೋನಲ್ಲೂ ನೋಡಿಸಿದ್ದೀನಿ ವರ್ಷ ವರ್ಷ ಹೆಂಗಿರುತ್ತೆ ಅಂತ. ಸೊ ಈ ವರ್ಷ ಸ್ವಲ್ಪ ಕಮ್ಮಿ ತೆಗ್ದಿದ್ದೀನಿ ಅನಿಸುತ್ತೆ, ಬಟ್ ಆದಷ್ಟು ಮೈನ್ ಮ್ಯಾನೇಜ್ ಮಾಡಿದ್ದೀನಿ. ಪ್ರತಿ ವರ್ಷವೂ ನೋಡ್ಸಿರೋದನ್ನೇ ನೋಡಿಸ್ತಾ ಇರೋದು ಯಾಕೆ ಅಂತ ಕೆಲವು ಭಾಗನ ನೋಡಿಸ್ದೇ ಇರೋದನ್ನು ನೋಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ನಾವು ವರ್ಷ ವರ್ಷ ಅದೇ ಹಾಲ್ಟು, ವರ್ಷ ವರ್ಷ ಅದೇ ಊಟ, ವರ್ಷ ವರ್ಷ ಅದೇ ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಾಲ್ಕನೇ ವರ್ಷ ಆಗಿರೋ ಕಾರಣದಿಂದ ನಾನು ಸ್ವಲ್ಪ ಸುಸ್ತೇನಾಗಿಲ್ಲ, ಕಾಲ್ಗೆಲ್ಲ ಅಭ್ಯಾಸ ಆಗೋಗಿದೆ, ಜಾಸ್ತಿ ಟಯರ್ಡ್ ಏನಾಗಿಲ್ಲ. ಬಟ್ ಇವತ್ತು ಸ್ವಲ್ಪ ಬಿಸಿಲು ತಿಂದರೆ ಸುಸ್ತಾಗೋಯ್ತು. ಇವಾಗ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳೋಣ ಬನ್ನಿ. ಫೋನಲ್ಲಿ ಮಾತಾಡ್ಕೊಂಡಿದ್ರೆ ತುಂಬ ಹಿಂದೆ ಬಂದ್ಬಿಡ್ತೀವಿ, ನಾವು ದಾಟ್ಕೊಂಡೆಲ್ಲ ಮುಂದೆ ಹೋಗ್ಬಿಡ್ತಾರೆ. ನೋಡಿ, ಈನಾಡು ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಟೈಮ್ ಇವಾಗ ಕರೆಕ್ಟಾಗಿ ಐದು ಗಂಟೆ ಅಷ್ಟೇ. ನಾನು ಆರು ಗಂಟೆ ಅಂದ್ಕೊಂಡೆ, ಐದು ಗಂಟೆ ಆಗಿದೆ. ಈನಾಡು ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಸೊ ನಾವು ಯೂಶ್ವಲಾಗೆ ಇಲ್ಲಿಗೆ ಬರೋಷ್ಟರಲ್ಲೇ ಒಂದೊಂದು ಟೈಮು ಬೆಳಗ್ಗೆನೂ ಬಂದಿದ್ದೀವಿ, ಮಧ್ಯಾಹ್ನನೂ ಬಂದಿದ್ದೀವಿ, ಸಾಯಂಕಾಲನೂ ಬಂದಿದ್ದೀವಿ. ಫಸ್ಟ್ ಟೈಮ್ ಅಂದಾಗ ಸಾಯಂಕಾಲ ಬಂದಿದ್ದೆ. ಕೆಲವು ಟೈಮು ಬೆಳಗ್ಗೆ ಅಂದರೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಹಂಗೆ ಕ್ರಾಸ್ ಮಾಡಿದ್ದೀನಿ, ಆರು ಗಂಟೆಯಲ್ಲೂ ಕ್ರಾಸ್ ಮಾಡಿದ್ದೀನಿ, ಮಧ್ಯಾಹ್ನ ಮೂರು ನಾಲ್ಕು ಗಂಟೆಲಿ ಕ್ರಾಸ್ ಮಾಡಿದ್ದೀನಿ, ಇವಾಗ ಐದು ಗಂಟೆಯಲ್ಲೂ ಕ್ರಾಸ್ ಮಾಡ್ತಾಯಿದ್ದೀನಿ ಈನಾಡು ಆಫೀಸ್. ಆಮೇಲೆ ಇನ್ನೊಂದು ಏನಂದರೆ, ಈನಾಡು ಆಫೀಸ್ ನೋಡಿಬಿಟ್ರೆ ಇನ್ನೇನು ಹತ್ರ ಟೋಲ್ ಬಂದುಬಿಡುತ್ತೆ. ಟೋಲ್ ದಾಟ್ಬಿಟ್ರೆ ಅಲ್ಲೊಂದು ಗಣೇಶನ ದೇವಸ್ಥಾನ ಇತ್ತು, ಅಲ್ಲಿದ್ರಿ ಎರಡು ವರ್ಷ. ಸೊ ಈ ವರ್ಷ ನೋಡಬೇಕು, ಅಲ್ಲೇ ಹೋಗೋದಾ ಬೇರೆ ಎಲ್ಲಾದರೂ ಹೋಗೋದಾ ಅಂತ. ಆಮೇಲೆ ಇನ್ನೊಂದು, ನಾವು ನಡ್ಕೊಂಡೇ ಇರ್ತೀವಲ್ಲ ಆ ರೋಡಲ್ಲಿರೋದ್ರಿಂದ ನಾನು ಹೇರ್ ಸ್ಟೈಲು, ಆಮೇಲೆ ನನ್ನ ಫೇಸು ಸ್ಕಿನ್ ಕೇರು, ಹೇರ್ ಕೇರು ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಂಗೆ ವಿಚಿತ್ರವಾಗಿ ಕಾಣಿಸ್ತಾ ಇರ್ತೀವಿ ಬಿಸಿಲಲ್ಲಿ ಬಿದ್ದು. ಅಷ್ಟು ಪೇಷನ್ಸ್ ಇರೋಲ್ಲ, ಮಾಡ್ಬೋದು, ಬಟ್ ಎಲ್ಲಿ ನಡೆದು ನಡೆದೇ ಸುಸ್ತಾಗೋಗ್ಬಿಟ್ಟಿರ್ತೀನಿ. ಅದಕ್ಕೆ ನೋಡಿ, ಕ್ಯಾಮ್ರಾನ ಹಿಂಗೆ ಇಟ್ಕೊಂಡಿದ್ರೆ ಕೈ ನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ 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 ತೆಗಿಯೋದು, ಅಲ್ಲಲ್ಲಿ ಅಲ್ಲಲ್ಲಿ ತೆಗಿಯೋದು, ಆಮೇಲೆ ಮುಂದಕ್ಕೆ ನಡ್ಕೊಂಡು ಹೋಗೋದು. ನೋಡಿ, ನಿಜವಾದ ಪಾದಯಾತ್ರಿಗಳು ಹೋಗ್ತವ್ರೆ. ಆಗಿನ ಕಾಲದಲ್ಲಿ ಹಿಂಗೆ ಹೋಗ್ತಿದ್ದಿದ್ದು, ಆದರೆ ನಾವು ಈಗಿನ ಕಾಲದಲ್ಲಿ ಹಿಂಗೆ ಗಾಡಿಯಲ್ಲೆಲ್ಲ ತುಂಬಿಸ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ, ಇಲ್ಲೇ ಎಲ್ಲ ಬಂದು ನೋಡಿ, ಇವತ್ತು ಈ ದೇವಸ್ಥಾನದಲ್ಲಿ ನಮಗೆ ಉಳ್ಕೊಳ್ಳೋಕ್ಕೆ ಭಾಗ್ಯ ಸಿಕ್ಕಿದೆ. ನಿಮಗೆ ನೋಡಿಸ್ತೀನಿ ನಾವೇನು ಮಾಡ್ತಾಯಿದ್ದೀವಿ. ನಮ್ಮನ್ನ ಮೊಬೈಲಲ್ಲಿ ಟಾರ್ಚ್ ಹಾಕ್ಕೊಂಡು ಬೆಳ್ಳುಳ್ಳಿ ಹೊಲಿತವ್ರೆ ನೋಡಿ. ಕತ್ತಲನ್ನು ಕೆಲಸ ಮಾಡ್ತವ್ರೆ ನಮ್ಮನ್ನ. ಎಲ್ಲ ರೆಡಿ ಮಾಡ್ಕೊತವ್ರೆ ಊಟಕ್ಕೆ. ಕೆಲವು ಜನ ಇಲ್ಲೇ ಕುತ್ಕೊಂಡವ್ರೆ, ಹರಟೆ ಹೊಡ್ಕೊಂಡು ಒಳಗಡೆ ಮಲ್ಕೊಂಡವ್ರು ಮಲ್ಕೊಂಡವ್ರೆ ನೋಡಿ. ನಮ್ಮ ಪ್ರಶಾಂತನ ನೋಡಿ
ಹಾ, ನೈಟ್ ಲೇಟ್ ಆಯ್ತು.
ಹೆಂಗಿದ್ದಾರೆ.
ಆದಿ ಆದಿಯವರು ತುಂಬಾ ಚೆನ್ನಾಗಿ ಎಲ್ಲ ಇದ್ ಮಾಡಿದ್ರು, ನಮಗೆ ಭಾರಿ ಖುಷಿ ಆಯ್ತು.
ಹ್ಞೂ ಅಷ್ಟೇನಾ?
ಹ್ಮ್ ಈ ದೇವಸ್ಥಾನ
ಹಾಂ, ಇನ್ನೊಂದು ಮರ್ತೋಗ್ಬಿಟ್ಟಿದೆ. ಇವ್ರು ನೋಡಿ, ಹೊಸ ಪರಿಚಯ, ಮಂಜುನಾಥ್ ರೆಡ್ಡಿ ಅಣ್ಣ ಅಂತ.
ಏನ್
ಅನಿಲಣ್ಣ, how are you? ಏನಿದು ಯಡಿಯೂರಪ್ಪ ವಿಕ್ಟರಿನಾ? ಹ್ಞೂ ಎಲ್ಲರೂ ಅದೇ ನೋಡ್ತಾ ಇದ್ದಾರೆ, ಟಿಕೆಟ್ ಹೆಂಗೆ ಬುಕ್ ಮಾಡೋದು, ಟಿಕೆಟ್ ಎಲ್ಲಿ ತಗೊಳ್ಳೋದು ಅಂತ. ಏಯ್ ಓಯ್, ಮಸ್ತಾಗಿದ್ಯಾ, ವಿವೋ ತೀಕಿದೆಯಲ್ಲ, ತಲೆನೂ ಬಾಚ್ಕೊಂಡಿದ್ಯಾ ನೋಡೋಣ. ಆಯ್ ಮಂಜುನಾ, ಹೆಂಗಿತ್ತು ಅನುಭವ ನಿಮ್ಮದು?
ಹಾಯ್. ಪರವಾಗಿಲ್ಲ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಿದ್ದೆ.
ಫಸ್ಟ್ ಟೈಮ್ ಬಂದಿದ್ದು, ಅದು ಇವತ್ತು ಜಾಯ್ನ್ ಆಗಿದ್ದೀರಾ, ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿ. ಹ್ಞೂ, ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ಹ್ಞೂ.
ಏನು ಸುಸ್ತು ಗಿಸ್ತು ಆದಂಗಿತ್ತಾ ನಿಮಗೆ?
ಏನಿಲ್ಲ, ನಾವು ವ್ಯವಸಾಯ ಮಾಡೋರು, ನಮಗೇನು ಸುಸ್ತು ಗಿಸ್ತು, ನಾವು ಗದ್ದೆ ಕಾಲೆಲ್ಲ ಜಾಸ್ತಿ ಓಡಾಡ್ತೀವಲ್ಲ, ಹಂಗಾಗಿ ನಮಗೇನು ಸುಸ್ತು ಗಿಸ್ತು ಏನು ಅನಿಸಲಿಲ್ಲಪ್ಪ.
ಹಾಂ ಹಾಂ ಓಕೆ ಅಣ್ಣ, ಹಂಗೆ ನಡೀರಿ, ಧೈರ್ಯ ಮಾಡಿಕೊಂಡು ಮುಂದಿನ ವರ್ಷ ಫಸ್ಟ್ ಟೈಮಿಂದ ಸ್ಟಾರ್ಟ್ ಮಾಡಿ.
Okay okay, thank you. ಹ್ಞೂ
ಆದರೆ ನಿಮ್ಮ ಕೈಯಲ್ಲಿ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು ಯಾವಾಗ.
ಹ್ಞೂ ಬರ್ತೀನಿ, ಖಂಡಿತ ಬರ್ತೀನಿ. ಓಕೆ ಓಕೆ, ಮಾಡೋಣ, ಎಂಜಾಯ್ ಮಾಡೋಣ.
ಹ್ಞೂ ದೇವಸ್ಥಾನ ದೇವರು ಎಲ್ಲ ನೋಡ್ಸು, ನೀರೆಲ್ಲ ಹೆಂಗಿದೆ.
ಹ್ಞೂ
ಇಲ್ಲಿ ಇಲ್ಲಿ ಬರ್ಲಿಕ್ಕೆ ಬೇಡ, ಈ ಕಡೆ ಇಟ್ಕೊ, ಹಿಂಗೆ ಹಿಂಗೆ ಇಟ್ಕೊ, ಬಿದಾಗ್ಬಿಡುತ್ತೆ ಫೋನು. ಇವ್ರನ್ನೆಲ್ಲ ಮಾತಾಡ್ಸ್ಕೊ, ಎಲ್ಲಾರನ್ನು ಮಾತಾಡ್ಸ್ಕೊ.
ಹಾಂ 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 ಸರಿ. ಎಷ್ಟು ದೇವರಪ್ಪ ಇದೆ ಇಲ್ಲಿ? ಕರೆಕ್ಟಾಗ ಒಂದು ಒಂದು ಒಂಬತ್ತು ದೇವರೈತೆ. ಇರೋದು ಸೈನಿಕ, ಇದು ಮೈನು.
ಇಲ್ಲಿ ಏನೋ ಇದೆ, ಇಲ್ಲಿ ಏನಿದೆ ಗಣೇಶ ನೋಡ್ರಿ. ಕೈ ಮುಕ್ಕಳ್ರಿ ಎಲ್ಲಾರು, ಮುಕ್ಕೊಂಡ್ರ? ಇಲ್ಲೆಲ್ಲ ಸ್ನಾನ ಮಾಡಿದ್ರಿ. ಸ್ನಾನ ಮಾಡ್ಬಿಟ್ಟು ಬರ್ತಾ ಇದೀವಿ. ಎಲ್ಲ ಅಲ್ಲೆಲ್ಲ ಬಟ್ಟೆ ಒಣಗಾಕೋರು ನೋಡಿ. ನಮ್ಮ ಆದಿತ್ಯಣ್ಣ ಹೋಗಿ ಮಲ್ಕೊಳಕ್ ಹೋಗೋರೆ. ಇಲ್ಲೇನೋ ವಿಡಿಯೋ ನೋಡ್ತವ್ರೆ, ಬಂದು ನೋಡೋಣ, ನಾವು ನೋಡೋಣ. ಸರಿ, ಏನು ವಿಡಿಯೋ ನೋಡ್ತವ್ರೆ
ಅಲ್ಲಿವರೆಗೂ ಪವರ್ ಬ್ಯಾಂಕ್ ಇನ್ನೊಂದು ಪವರ್ ಬ್ಯಾಂಕ್
ಎಲ್ಲವನ್ನು ಪ್ಲಸ್ ಐವತ್ತು ಗ್ರಾಮ್ ಬೆಳ್ಳಿ, ಸಾವಿರ ರೂಪಾಯಿ ಲಡ್ಡು ನೂರು ಡೋನರ್ ಜೊತೆ.
ಎರಡು ಲೀಟ್ರ್ ಹಂಗೆ ಇದ್ರೆ ಆಗತ್ತಲ್ಲ.
ಇವರು ನಮ್ಮ ಮಾಮ ನೋಡ್ರಿ.
ಹಾಂ, ಬೆಳಿಗ್ಗೆ ಎರಡು ಲೀಟ್ರ್ ಅದಕ್ಕೆ ಹಾಕ್ಬಿಟ್ರಲ್ಲ, ಅದಕ್ಕೆ ಹಾಕ್ಬೋದಲ್ಲ.
ಹ್ಞೂ, ಎಲ್ಲರನ್ನು ಇಡೀ ಮಗನೇ, ನಾನು ಎಲ್ಲ ಅಡಿಕೆ ಹಾಕಿರೋದು.
ಹಾಂ ರೀ,
ಓ
ಹಾಂ
ನೀನ
ಸ್ವೀಟು ಯಾವಾಗ ನೋಡ್ರಿ ಸ್ವೀಟು ನಮ್ಗೆ ಬೇಡ, ಖಾರ ತಿಂತೀವಿ.
ಬರ್ರಿ ಆಂಜನೇಯನ ಕೈ ಮುಕ್ಕಳ್ರಿ.
ಆಂಜನೇಯ ಕೈ ಮುಕ್ಕೊಳ್ರಿ. ಯಾರೀ ನೀವು? ನಮಸ್ಕಾರ ರೀ. ಆಂಜನೇಯ ನಮ್ಮ ಭಕ್ತರು.
ಹ್ಞೂ ಕೈ ಮುಕ್ಕಳ್ರಿ, ಕೈ ಮುಕ್ಕಳ್ರಿ, ಬೇಗ ಬೇಗ.
ಯಾರು ಬಂದಿದ್ದು? ತಪ್ಪಂದ.
ಅವೆಲ್ಲ ಮಾತಾಡ ನೋಡಿ ಅಂಕಲ್, ಎಲ್ಲೋ ಮೀಟಿಂಗ್ ಅಂಕಲ್. ನಾನು ಬಂದಿರೋ ದೇವಸ್ಥಾನ ಇದು ನೋಡ್ರಿ. ನೀವು ಒಂದ್ಕಿತ ಬರ್ರಿ ದೇವಸ್ಥಾನಕ್ಕೆ ಈ ಕಡೆ ಬಂದಾಗ. ನೋಡವರು
ನಾವು
ಬೇರೆ ದೇವಸ್ಥಾನ ಒಂದು ರೌಂಡ್ ಹಾಕೊಂಬರೋಣ. ಅಕ್ಕ ಕುತ್ಕೊಂಬಿಟ್ಟಿದ್ದಾರೆ. అంటే ಯಾರು ಈ ಕಡೆ ನಾನು
పడుకున్నా.
ಹಾಂ ಆಯ ಆಯ ಏನೋ ನನಗೂ ಗೊತ್ತಿಲ್ಲ. ಬರ್ರಿ ಕೈ ಮುಗಿಯೋಣ ದೇವ್ರಿಗೆ. ನೋಡಿ ಎಷ್ಟ್ ಚೆನ್ನಾಗಿದೆ, ನೀವು ಒಂದ್ಕಿತ ಬರ್ರಿ. ಅಡುಗೆ ಮಾಡ್ತಾರೆ, ಅಡುಗೆ ಏನೋ ಮಾಡಿಕೊಂಡವ್ರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಅಂಕಲ್ಲು ಹತ್ತು ಗಂಟೆಗೆ ಹೋಗೋಣ ಅಂತ ರೆಡಿ ಮಾಡಿಸಿದ್ದಾರೆ ಎಲ್ಲರನ್ನು. ಕೆಲ ಸ್ನಾನ ಮಾಡ್ಬಿಟ್ಟು ಏನೋ ಮಾಡ್ತಾರೆ. ಬರ್ರಿ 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 ಬರ್ರಿ. ಏನು ಮಾಡ್ತಾಯಿದ್ದೀರ?
ಹ್ಞೂ, ನೀನು ಇದಕ್ಕೆ ಹಾಕು, ಇದು ಅಂಕಲ್ದು ಹಾಕೋಣ.
ಇದು ಇದು ನಮ್ಮ ಅಪ್ಪ ಅದು ಚಾರ್ಜ್ ಎಷ್ಟಾಗಿದೆ ಆಗಿದೆ ಚಾರ್ಜ್ ನೋಡ್ರಿ.
ಈಗ ಯಾಕೆ ಗಟ್ಲೆ ಇದೆ.
ಇಬ್ಬರು ಕುತ್ಕೊಂಡ್ಬಿಟ್ಟವ್ರೆ. ಆಮೇಲೆ ಮಾಡ್ತಾರೆ ಮಾತಾಡ್ತಾರೆ ನೋಡಿ. ರಾತ್ರಿ ಎಲ್ಲ ಈ ಹುಳಗಳು ಕಾಟ ನಮಗೆ. ಎಲ್ಲ ಅದು ನೋಡಿ, ದೇವಸ್ಥಾನ ಚೆನ್ನಾಗಿದೆಯಾ? ಅಂಕಲ್ ಹಾಯ್ ಹೇಳ್ರಿ, ಅಂಕಲ್ ಹಾಯ್ ಹಾಯ್ ಹೇಳ್ರಿ. ನೋಡ್ರಿ ದೇವಸ್ಥಾನ ಮುಂದೆ ಹೋಗೋದಕ್ಕಾಗುತ್ತಾ? ತುಳಸಿ ಗಿಡ ನೋಡಿ, ಇದೇ ದೇವಸ್ಥಾನ. ನೋಡಿ ದೇವಸ್ಥಾನ ಚೆನ್ನಾಗಿದೆ. ನೋಡ್ರಿ ದೇವರು, ಯಾವ ದೇವ್ರು ಗೊತ್ತಿಲ್ಲ. ಬರ್ರಿ ಒಳಗಡೆ ಯಾರ್ಯಾರು ಮಲಗಾರ ನೋಡ್ಕೊಂಬರೋಣ. ಯಾಕೆ ನಿದ್ದೋಗಿಲ್ಲ?
ಹ್ಮ್.